ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇದೊಂದು ಕಂಪ್ಲೀಟಾಗಿ ನನ್ನ ಒಂದು ವರ್ಕ್ ಡೇ ಮತ್ತು ಹೇಗೆ ನಡೀತಿದೆ ಈಗ ನಮ್ಮ ಒಂದು ಲೈಫ್ ಏನೆಲ್ಲ ಇದೆ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೂ ಕೂಡ. ಆಲ್ಮೋಸ್ಟು ರೆಗ್ಯುಲರಾಗಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರಿಗೆ ಶಾರ್ಟ್ಸಲ್ಲಿ ಮತ್ತು ರೀಲ್ಸಲ್ಲೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿರ್ತೀರ. ಬಟ್ ಯೂಟ್ಯೂಬಿಗೆ ಸ್ವಲ್ಪ ಲೇಟಾಗಿ ಲೆಂತಿ ವೀಡಿಯೋಸ್ ಬರುತ್ತೆ, ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ನನಗೆ, ಹಂಗಾಗಿ ಲೇ ಸ್ವಲ್ಪ ಲೇಟಾಗಿ ಬರುತ್ತೆ, ಸಾರಿ. ನನ್ನ ವೀಡಿಯೋನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಮ್ಮ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ನಮ್ಮ ವೀಡಿಯೋಸ್ ಹೆಲ್ಪ್ ಆಗುತ್ತೆ ಅಂತ ಅನಿಸಿದ್ರೆ ವೀಡಿಯೋಸ್ನ ಅವರಿಗೆ ಶೇರ್ ಮಾಡಿ. ಇವತ್ತು ನನಗೆ ಒಂದು ನಾನ್ ಬ್ರೈಡಲ್ ಮೇಕಪ್ ಬುಕ್ ಆಗಿತ್ತು. ಅತ್ತೆ ಸೊಸೆ ಇಬ್ಬರು ಅವರ ಮಗನ ಎಂಗೇಜ್ಮೆಂಟ್ಗೆ ರೆಡಿಯಾಗಿ ರೆಡಿ ಆಗ್ತಿದ್ರು. ಮೇಕಪ್ನ ಕೇಳಿದರು, ಬಂದು ಅರ್ಲಿ ಮಾರ್ನಿಂಗ್ ಫೈವ್ಗೆ ಹೋಗಿ ಮಾಡಿ ಕೊಟ್ಟಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು. ಅವ್ರು ಕೇಳಿದ ಥರ ಸಿಂಪಲಾಗಿ ಮಾಡಿಕೊಟ್ಟಿದ್ವಿ. ಬನ್ನಿ ಅವ್ರಿಗೆ ಏನು ಅನಿಸ್ತು ಅಂತ ಕೇಳೋಣ. ಆಂಟಿ ಏನನ್ನಿಸ್ತು?
ನಮ್ಮನೆ
ಚೆನ್ನಾಗಿ ಕಾಣ್ತಿದ್ದೀರಾ, ಹೇಳ್ಬೇಕು ರಿವ್ಯೂ ಹೇಳಿ.
ಹ್ಞೂ ನಾನು ಚೆನ್ನಾಗಿ, ನೀನು ಹೇಳ್ಬೇಕು.
ಏನನ್ನಿಸ್ತು ಹೇಳಿ.
ನಾನು ಚೆನ್ನಾಗಿ
ನೀವು ಹೇಳ್ಬೇಕು, ಮಿರರ್ ನೋಡ್ಕೊಂಡ್ರಲ್ಲ ನೀವು, ಏನನ್ನಿಸ್ತು?
ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ.
ಇಷ್ಟ ಆಯ್ತಾ ಹೇಳಿ ಆಂಟಿ.
ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ನೀನು ಕೇಳ್ತಾ ಇದ್ದೀನಿ.
ಹ್ಞೂ, ನನಗೆ ಚೆನ್ನಾಗಿ ಕಾಣ್ತಿದ್ದೀರಾ, ನಿಮಗೇನು ಅನಿಸ್ತು?
ನಾನು ನಾನು ನೋಡ್ತೀನಿ, ಎಲ್ಲರೂ ಹೇಳಿದ್ರೆ ನಾನು ಹೇಳ್ತೀನಿ ಆಮೇಲೆ.
ಆಮೇಲೆ ಹೇಳ್ತೀರಾ, ಫಂಕ್ಷನ್ ಮುಗಿಸ್ಕೊಬಂದು.
ಒಂದು ಚೆನ್ನಾಗಿ ನನ್ನ ಸೊಸೆನ ಚೆನ್ನಾಗಿ ಕಾಣ್ತಾರೆ.
ನಿಮ್ಮ ಸೊಸೆ ಹೆಂಗೆ ಕಾಣ್ತಾರೆ? ಚೆನ್ನಾಗಿ ಕಾಣ್ತಾರೆ.
ಹ್ಞೂ.
Thank you. Aunty ಚಿಕ್ಕ ವಯಸ್ಸಿಂದ ಗೊತ್ತಿರೋರು, ಹಂಗಾಗಿ ತುಂಬಾ ಕ್ಲೋಸ್ ಅಂತಲೇ ಹೇಳ್ಬೋದು. ಅತ್ತೆ ಸೊಸೆ ಇಬ್ಬರು ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ಅವ್ರ ಜೊತೆ ವರ್ಕ್ ಮಾಡಿ ನನಗೂ ಕೂಡ ಇವತ್ತು ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿ ಮುಗಿಸ್ಕೊಂಡು ನನಗೆ ಇನ್ನೊಂದು ಕಡೆ ಇವತ್ತು ಸೀಮಂತ ಮೇಕಪ್ ಕೂಡ ಬುಕ್ ಆಗಿತ್ತು. ನಮ್ಮ ಕುಣಿಗಲ್ನ ಎಸ್ ಎಸ್ ಪಾರ್ಟಿ ಹಾಲಲ್ಲಿ ಸೀಮಂತ ಮೇಕಪ್ ಬುಕ್ ಆಗಿತ್ತು. ಅವರು ಕೂಡ ಮೇಕಪ್ಪು ಮತ್ತು ಹೇರ್ ಸ್ಟೈಲ್, ಸ್ಯಾರಿ, ಜುವೆಲ್ಸ್ ಮತ್ತು ಈ ಥರ ಆರ್ಟಿಫಿಷಿಯಲ್ ನೈಲ್ಸ್ನು ಕೂಡ ಕೇಳಿದರು. ಅದನ್ನು ಎಲ್ಲ ಇವಾಗ ಮಾಡಿ ಕೊಡ್ತಾಯಿದ್ದೀವಿ. ಸ್ವಲ್ಪ ಅರ್ಜೆಂಟಲ್ಲಿದ್ವಿ ಬಂದ ತಕ್ಷಣ, ಯಾಕಂದರೆ ಇವರು ಒಂದು ಟೆನ್ ಟೆನ್ ತರ್ಟಿ ಅಷ್ಟರಲ್ಲೆಲ್ಲ ರೆಡಿ ಇರಬೇಕು ಅಂತ ಹೇಳಿದರು, ಫೋಟೋಶೂಟ್ ಇದೆ ಅಂತ. ಹಾಗಾಗಿ ಬಂದ ತಕ್ಷಣ ವೀಡಿಯೋಸ್ ಎಲ್ಲ ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಫಸ್ಟು ಕೆಲಸನ ಮುಗಿಸ್ಬೇಕು. ಹಾಗಾಗಿ ಫೈನಲಾಗಿ ಒಂದು ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿತ್ತು ನಮ್ಮ ವರ್ಕು. ಇನ್ನು ಸ್ವಲ್ಪ ಬ್ಯಾಲೆನ್ಸ್ ಇದ್ದಾಗ ಈಗ ನಾನು ವೀಡಿಯೋಸ್ನ ಮಾಡ್ಕೊತಾ ಇದ್ದೀನಿ. ನಮ್ಮ ಕ್ಲೈಂಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿದ್ರು ಇವತ್ತು ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ನೈನ್ ಮಂತ್ಸ್ ಟೈಮಲ್ಲಿ ಏನೋ ಟೈಮ್ ಚೆನ್ನಾಗಿಲ್ಲ ಅಂದ್ಬಿಟ್ಟು ಫೈವ್ ಮಂತ್ಸಿಗೆ ಸೀಮಂತನ ಮಾಡ್ತಿದ್ದಾರೆ. ಬಟ್ ನನಗಂತೂ ಇವತ್ತು ನಮ್ಮ ಕ್ಲೈಂಟ್ನ ಲುಕ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಅವರು ಅಷ್ಟೇ ತುಂಬಾ ಖುಷಿಪಟ್ಟರು. ಮದುವೆ ಟೈಮಲ್ಲಿ ಮೇಕಪ್ ಅವ್ರಿಗೆ ಇಷ್ಟ ಆಗಿರಲಿಲ್ವಂತೆ, ಅದು ಸ್ವಲ್ಪ ನಂಗೆ ಡೌಟ್ ಇದೆ, ಚೆನ್ನಾಗಿ ಮಾಡಿಕೊಡಿ ನನಗೆ ಅಂತ ಕೇಳಿದರು. ಅವ್ರು ಕೇಳಿದ ಥರನೇ ಮಾಡಿಕೊಟ್ಟಿದ್ವಿ. ಹಾಗೆ ಫೋಟೋಶೂಟ್ಗೂ ಕೂಡ ಎಲ್ಲ ಕಳಿಸ್ಕೊಟ್ವಿ, ಕರೆಕ್ಟ್ ಟೈಮಿಗೆ ರೆಡಿ ಆದರು.
ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ನನಗಂತೂ ಯಾರೋ ಒಬ್ಬರು ಸೆಲೆಬ್ರಿಟಿ ನೋಡ್ದಂಗೆ ಫೀಲ್ ಆಗ್ತಿತ್ತು ಫುಲ್. ಅವ್ರು ರೆಡಿ ಆದಮೇಲೆ ನಾನು ಅವ್ರಿಗೆ ಅದೇ ಹೇಳ್ತಿದ್ದೆ, ನೀವು ನೋಡೋಕ್ಕೆ ದೀಪಿಕಾ ದಾಸ್ ಇದ್ದಾರಲ್ಲ ಆ ಥರ ಕಾಣಿಸ್ತಿದ್ದೀರಾ ಅಂತ. ನಿಮ್ಗೆ ಯಾರಿಗಾದ್ರೂ ಅದೇ ಥರ ಅನಿಸಿದ್ಯಾ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಅವ್ರಿಗೆ ಅಕ್ಕನೋ ತಂಗಿನೋ ಇರ್ಬೋದು ಇವರು ಅನ್ನೋ ಥರ ಅನ್ನಿಸ್ತಿತ್ತು. ರೆಡಿ ಆದಮೇಲೆ ಫೈನಲಾಗಿ ಆ ಹೊರಗಡೆ ಫೋಟೋಶೂಟ್ ಕೂಡ ಮಾಡ್ಕೊಂಡ್ವಿ. ಅವ್ರಿಗೆ ಹೇರ್ ಸ್ಟೈಲು ಇದೇ ಥರ ಕೇಳಿದ್ರು ಅವರು, ಲೋಟಸ್ ಎಲ್ಲ ಮುಡಿಸ್ಕೊಡಿ ಅಂತ. ಅವ್ರು ಕೇಳಿದ ಥರನೇ ಎಲ್ಲ ಮಾಡಿಕೊಟ್ಟಿದ್ವಿ. ಹಾಗೆ ಇವತ್ತು ನನ್ನ ಜೊತೆ ಲಾಸ್ಟ್ ಬ್ಯಾಚ್ನ ಸ್ಟೂಡೆಂಟ್ ಅಸಿಸ್ಟ್ ಮಾಡಿದ್ರು. ಪ್ರತಿ ಸಲ ವರ್ಕಿಗೆ ಹೋಗುವಾಗ ಯಾರಾದರೂ ಒಬ್ಬರು ಇದ್ದೇ ಇರ್ತಾರೆ ಜೊತೇಲಿ, ಅವ್ರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಹಾಗೆ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಹಂಗಾಗಿ ಫೈನಲಾಗಿ ನಮ್ಮ ಕ್ಲೈಂಟ್ ಲುಕ್ ಈ ಥರ ಬಂದಿತ್ತು ಅಂತಲೇ ಹೇಳ್ಬೋದು. ಮತ್ತು ಮೆಹಂದಿ ಕೂಡ ನಮ್ಮ ಸ್ಟೂಡೆಂಟ್ ಹಾಕಿರೋ ಅಂಥದ್ದು, ನಮ್ಮ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ ಹಾಕಿರೋ ಅಂಥದ್ದು ಇದು ಮೆಹಂದಿ. ಮೆಹಂದಿನೂ ಕೂಡ ಕೇಳಿದರು, ಹಂಗಾಗಿ ಹಿಂದಿನ ದಿನ ಹೋಗಿ ಹಾಕಿ ಕೊಟ್ಟಿದ್ರು. ಫೈನಲಾಗಿ ಕಂಪ್ಲೀಟಾಗಿ ಒಂದು ಈ ರೀತಿ ಒಂದು ಅವರ ಒಂದು ಸ್ಪೆಷಲ್ ಡೇಗೆ ಏನು ಬೇಕೋ ಎಲ್ಲದೂ ಕೂಡ ನಮ್ಮ ಹತ್ರ ಸಿಗೋದ್ರಿಂದ ನಮ್ಮ ಕ್ಲೈಂಟ್ಸ್ ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು.
ತಿರುಗಿ ನನ್ನ ಕಡೆ.
ಬನ್ನಿ ಅವ್ರಿಗೆ ಏನನ್ನಿಸ್ತು ಅಂತ ಕೇಳೋಣ.
ಏನನ್ನಿಸ್ತು?
ಚೆನ್ನಾಗಿ.
ಇಷ್ಟ ಆಯಿತಾ?
ಹಾಂ, ತುಂಬ ಇಷ್ಟ.
ಇಷ್ಟ ಆಯಿತಾ?
ಚೆನ್ನಾಗಿ.
ನೀವು ಅಂದ್ಕೊಂಡಿದ್ದ ಥರನೇ ಬಂದಿದೆಯಾ?
ಹ್ಞೂ, ಚೆನ್ನಾಗಿ.
Thank you.
ತುಂಬಾ ಖುಷಿಪಟ್ಟರು, ಚೆನ್ನಾಗಿ ಬಂದಿದೆ ಅಂತೆಲ್ಲ ಹಾಫ್ ಕ್ಯಾಮ್ರಾ ಹೇಳಿದ್ರು. ಅಂದರೆ ಕ್ಯಾಮ್ರಾ ಮುಂದೆ ಮಾತಾಡೋದಕ್ಕೆ ಕೆಲವೊಬ್ಬರೆಲ್ಲ ನಾಚ್ಕೊತಾರೆ, ಹಾಗಾಗಿ ನಾರ್ಮಲಾಗಿ ಮಾತಾಡಿಸಿದಾಗ ತುಂಬಾ ಖುಷಿಪಟ್ಟರು. ಫಂಕ್ಷನ್ ಸ್ಟಾರ್ಟ್ ಆಗೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ಇತ್ತು. ಅಷ್ಟರಲ್ಲಿ ಫೋಟೋಶೂಟ್ ಕೂಡ ಎಲ್ಲ ಅವರು ಮುಗಿಸ್ಕೊಂಡ್ರು, ಡೆಕೋರೇಷನ್ ಕೂಡ ಎಲ್ಲ ರೆಡಿಯಾಗಿತ್ತು. ಮತ್ತು ಅವ್ರ ಅಮ್ಮಂಗೂ ಕೂಡ ಸ್ಯಾರಿ ಡ್ರೆಪ್ಪಿಂಗ್ ಮತ್ತು ಇನ್ನೊಬ್ರು ಅವ್ರ ಸಿಸ್ಟರ್ಗೂ ಕೂಡ ಹೇರ್ ಸ್ಟೈಲ್ನ ಕೇಳಿದ್ರು.
Thank you. ಹೆಂಗೆ ಕಾಣ್ತಾವ್ರ ಮಗಳು? ಚೆನ್ನಾಗಿ ಕಾಣ್ತಾರ?
ಹ್ಞೂ, ಮದುವೆಯಲ್ಲಿ ಮಾಡಲಿಲ್ಲ ನೀನು.
ಚೆನ್ನಾಗಿ ಮಾಡಿರಲಿಲ್ವಾ?
ತುಮಕೂರವ್ರಿಗೆ ಹೇಳಿದ್ಲು, ಚೆನ್ನಾಗಿ ಮಾಡಿಲ್ಲ.
ಹಾಂ, ಈಗ ಚೆನ್ನಾಗಿ ಕಾಣ್ತಾವ್ರ?
ಚೆನ್ನಾಗಿ.
ಫೈನಲಿ ಅವ್ರ ಅಮ್ಮಂದು ಕೂಡ ಹೇರ್ ಸ್ಟೈಲು ಮತ್ತು ಸ್ಯಾರಿ ಡ್ರೆಪ್ಪಿಂಗ್ ಎಲ್ಲ ಮುಗಿಸಿ ಕೊಟ್ವಿ. ನಮ್ಮ ಕ್ಲೈಂಟು ಫೋಟೋಶೂಟ್ ನಡೀತಿತ್ತು. ನಮ್ಮದೇ ದೃಷ್ಟಿಯಾಗಿರುತ್ತೆ ಅನಿಸುತ್ತೆ ಅವತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು. ಫೈನಲಾಗಿ ಹೋಗಿ ಅವ್ರಿಗೆ ಬಾಯ್ ಮಾಡಿ ನಾವು ಅಲ್ಲಿಂದ ಹೊರಟು ಬಂದ್ವಿ. ಯಾಕಂದರೆ ಇವತ್ತು ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡಬೇಕು, ಪ್ರೋ ಬ್ಯಾಚ್ ಸೆವೆಂತು. ಸ್ಟೂಡೆಂಟ್ಸ್ಗೆಲ್ಲ ನಾನು ವರ್ಕ್ ಮುಗಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಲೇಟಾಗೇ ಬನ್ನಿ ಒಂದು ಟ್ವೆಲ್ ತರ್ಟಿ ಒನ್ ಅಷ್ಟರಲ್ಲಿ ಅಂತ ಹೇಳಿದ್ದೆ. ಆಲ್ರೆಡಿ ಎಲ್ಲ ಅಡ್ಮಿಷನ್ಸ್ ಎಲ್ಲ ಆಗಿತ್ತು, ಸ್ವಲ್ಪ ಪೋಸ್ಟ್ಪೋನ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ಒಂದು ಟೂ ಡೇಟ್ಸ್ ಪೋಸ್ಟ್ಪೋನ್ ಆಗಿತ್ತು, ಯಾಕಂದರೆ ನಾವು ಸ್ವಲ್ಪ ಬ್ಯುಸಿ ಇದ್ವಿ, ಹಂಗಾಗಿ ಕರೆಕ್ಟಾಗಿ ಒಂದು ಟೈಮ್ ಫಿಕ್ಸ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಗುರುವಾರ ಆಗಿದ್ದರಿಂದ ಶುರು ಮಾಡಿಬಿಡೋಣ ಏನಾದರೂ ಆಗಲಿ ಅಂತ ಅಂದ್ಕೊಂಡು ಅವ್ರಿಗೂ ಕೂಡ ಎಲ್ಲ ಇನ್ಫಾರ್ಮ್ ಮಾಡಿದ್ದೆ, ಇವತ್ತು ಬಂದುಬಿಡಿ ಒಂದು ಗಂಟೆ ಅಷ್ಟರಲ್ಲಿ ಅಂತ. ಎಲ್ಲರೂ ಕೂಡ ಬಂದಿದ್ದರು. ಈ ಈ ಬ್ಯಾಚಿಗೆ ಸಿಕ್ಸ್ ಮೆಂಬರ್ಸ್ ಅಡ್ಮಿಷನ್ಸ್ ಆಗಿದ್ದರು. ಅಷ್ಟು ಜನ ಕೂಡ ಬಂದಿದ್ದರು. ಬಂದ ತಕ್ಷಣ ಅವ್ರನ್ನೆಲ್ಲ ಮಾತಾಡಿಸಿ ನನ್ನ ಒಂದು ಪರಿಚಯನ ಮಾಡಿಕೊಟ್ಟು, ಹಾಗೆ ಅವ್ರನ್ನೂ ಕೂಡ ಎಲ್ಲ ಒಬ್ರಿಗೊಬ್ರಿಗೆ ಪರಿಚಯನ ಮಾಡಿಕೊಂಡು ನಮ್ಮ ಒಂದು ದಿನ ಶುರು ಆಯಿತು ಅಂತಲೇ ಹೇಳ್ಬೋದು.
ವರ್ಕ್ ಮುಗಿಸ್ಕೊಂಡು ಬಂದು ಸ್ವಲ್ಪ ಟಯರ್ಡ್ ಆಗಿತ್ತು, ಯಾಕಂದರೆ ಬೆಳಗ್ಗೆ ಕೂಡ ಬೇಗ ಎದ್ದು ಹೋಗಿದ್ವಿ. ಹಂಗಾಗಿ ಆ ವಿಡಿಯೋಸ್ ಎಲ್ಲ ಮಾಡೋಕ್ಕೆ ನನಗೆ ಆಗಲಿಲ್ಲ. ಆ ಬರೋ ಅಷ್ಟರಲ್ಲಿ ನಾವು ರೆಡಿ ಇರಬೇಕು. ಅವ್ರು ಬಂದಾಗ ಅವ್ರ ಮುಂದೆ ಗಡಿಬಿಡಿ ಮಾಡ್ಕೊಂಡು ಓಡಾಡೋದು ಅದೆಲ್ಲ ನಂಗೆ ಇಷ್ಟ ಆಗಲ್ಲ. ಹಂಗಾಗಿ ಬರೋ ಅಷ್ಟರಲ್ಲಿ ರೆಡಿ ಇರ್ಬೇಕಂದ್ಬಿಟ್ಟು ಬಂದ ತಕ್ಷಣ ರೆಡಿಯಾಗಿ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಆದರು. ಬಂದಾಗ ಅವ್ರನ್ನ ಆದಷ್ಟು ಬ್ಯುಸಿಯಾಗಿ ಇಟ್ಕೋಬೇಕು. ಬಂದ ತಕ್ಷಣ ಮೊದಲನೇ ದಿನ ಬಂದಾಗ ಆದಷ್ಟು ಅವರು ಖುಷಿಯಾಗಿ ಹೋಗಬೇಕು. ಮೊದಲನೇ ದಿನ ಅನ್ನೋದಕ್ಕಿಂತ ಪ್ರತಿದಿನ ಕೂಡ ಅಷ್ಟೇ. ಬಂದಾಗ ಅವ್ರು ಏನಕ್ಕೆ ಬಂದಿರ್ತಾರೆ, ಅವ್ರು ಬಂದಿರೋ ಅಂಥ ಒಂದು ಟೈಮ್ನ ಫುಲ್ಫಿಲ್ ಮಾಡ್ಕೊಂಡು ಹೋಗ್ಬೇಕನ್ನೋದು ನನ್ನ ಒಂದು ಇಂಟೆನ್ಷನ್. ಹಾಗೆ ರಾಘವೇಂದ್ರ ಸ್ವಾಮಿ ಆಶೀರ್ವಾದದಿಂದ ಇವತ್ತು ನಮ್ಮ ಒಂದು ದಿನ ಶುರುವಾಯಿತು ಅಂತಲೇ ಹೇಳ್ಬೋದು. ಈ ನೆಕ್ಸ್ಟ್ ಪ್ರೋ ಬ್ಯಾಚ್ ಸೆವೆಂತ್ ಶುರು ಮಾಡ್ತಾಯಿದ್ದೀವಿ. ಲಾಸ್ಟ್ ಬ್ಯಾಚಲ್ಲೂ ಕೂಡ ಇದೇ ಥರ ಆಲ್ಮೋಸ್ಟ್ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಬೇಕಂದ್ರೆ ಗುರುವಾರನೇ ಮಾಡಬೇಕು ಅನ್ನೋದು ಒಂದು ನನ್ನ ಆಸೆ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ತಗೊಂಡು ಇವತ್ತು ಕೂಡ ನೆಕ್ಸ್ಟ್ ಬ್ಯಾಚ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಬ್ಯಾಚ್ಗೆ ಬಂದಿರೋವಂಥ ಎಲ್ಲ ಸ್ಟೂಡೆಂಟ್ಸ್ಗೂ ಕೂಡ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಎಲ್ಲರೂ ಕೂಡ ಚೆನ್ನಾಗಿ ಕಲಿತು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ಅಷ್ಟು ಶಕ್ತಿ ದೇವ್ರು ಕೊಡಲಿ ಅಂತ ನಾನು ಕೂಡ ಕೇಳಿಕೊಂಡು ಪೂಜೆ ಕೂಡ ಎಲ್ಲ ಮಾಡ್ಕೊಂಡ್ವಿ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು ಪೂಜೆ ಮಾಡೋದ್ರಿಂದ. ಈ ಥರ ನನಗಂತೂ ತುಂಬ ಸಲ ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗಾಗಿ ಹಾಗೆ ನಮ್ಮ ಸ್ಟೂಡೆಂಟ್ಸು ಕೂಡ ಎಲ್ಲ ರಾಘವೇಂದ್ರ ಸ್ವಾಮಿ ಭಕ್ತರು ತುಂಬ ಜನ ಇದ್ದಾರೆ. ಹಂಗಾಗಿ ಅವ್ರಿಗೂ ಕೂಡ ಒಂದು ಪಾಸಿಟಿವ್ ವೈಬ್ಸ್ ಸಿಗಲಿ ಅಂದ್ಬಿಟ್ಟು, ಯಾಕಂದರೆ ಎಲ್ಲರಿಗೂ ಅಷ್ಟೇ ಅಲ್ವಾ, ನಾವು ನಂಬಿರೋ ಅಂಥ ಒಂದು ದೇವರ ಆಶೀರ್ವಾದ ತಗೊಂಡು ಯಾವುದೇ ಒಂದು ಹೊಸ ಕೆಲಸನ ಶುರು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಎಲ್ಲರೂ ಕೂಡ ಇವತ್ತಿನ ದಿನಾನ ಶುರು ಮಾಡಿದ್ವಿ ಅಂತಲೇ ಹೇಳ್ಬೋದು. ನನಗೂ ಕೂಡ ಅಷ್ಟೇ ತುಂಬಾ ಖುಷಿ ಆಯಿತು. ಕೆಲವೊಂದು ಸಲ ತುಂಬಾ ಪ್ಲ್ಯಾನ್ ಮಾಡಿ ಮಾಡೋ ಕೆಲಸಗಳಿಗಿಂತ ಸಡನ್ನಾಗಿ ಅಂದ್ಕೊಂಡು ಮಾಡೋ ಅಂಥ ಕೆಲಸಗಳು ಸಕ್ಸಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಅನ್ಎಕ್ಸ್ಪೆಕ್ಟೆಡಾಗಿ ನಮ್ಮ ಮನೆಯವ್ರ ದೇವಸ್ಥಾನಕ್ಕೆ ಹೋಗಿದ್ರು, ನಂಗೆ ಹೋಗೋಕ್ಕೆ ಟೈಮ್ ಆಗಲಿಲ್ಲ. ಅಲ್ಲಿ ಪ್ರಸಾದ ಕೂಡ ಸಿಕ್ಕಿತ್ತು ಇವತ್ತು. ಪ್ರತಿ ಸಲ ನಮ್ಮ ಸ್ಟೂಡೆಂಟ್ಸ್ಗೆ ಸಿಹಿ ಹಂಚ್ತೀವಿ ಮೊದಲನೇ ದಿನ. ನಾನು ಸ್ವೀಟ್ ಕೂಡ ತರಿಸಿಟ್ಟಿದ್ದೆ, ಬಟ್ ಇವತ್ತು ರಾಘವೇಂದ್ರ ಸ್ವಾಮಿ ಪ್ರಸಾದನೇ ಸಿಕ್ಕಿದೆಯಲ್ಲ, ಅದು ಕೂಡ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಹಾಗೆ ಮಂತ್ರಾಕ್ಷತೆ ಕೂಡ ಎಲ್ಲರಿಗೂ ಕೊಟ್ಟು, ಅವರು ಕೂಡ ಎಷ್ಟೊಂದು ಜನ ದೇವಸ್ಥಾನಕ್ಕೆ ಆಲ್ರೆಡಿ ಹೋಗಿ ಬಂದಿದ್ದರು. ಬಟ್ ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಹೋಗೋಕ್ಕಾಗಿರಲಿಲ್ಲ, ಮನೆಯವ್ರು ಹೋಗಿ ಬಂದಿದ್ದರು. ಎಲ್ಲರಿಗೂ ಪ್ರಸಾದ ಕೂಡ ಶೇರ್ ಮಾಡಿ ಸಿಹಿಯಿಂದ ಅವರ ಒಂದು ದಿನನ ಶುರು ಮಾಡೋಣ ಅಂದ್ಬಿಟ್ಟು ಸಿಹಿ ಹಂಚಿ ನಮ್ಮ ಒಂದು ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಲಾಸ್ಟ್ ಬ್ಯಾಚ್ ಕಂಪ್ಲೀಟಾಗಿ ನಿನ್ನೆ ಕನ್ ಕಂಪ್ಲೀಟಾಗಿ ಒಂದು ದಿನ ಗ್ಯಾಪ್ ಅಷ್ಟೇ ಇಮ್ಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿದ್ದು. ಯಾಕಂದರೆ ಆಲ್ರೆಡಿ ಇವರೆಲ್ಲ ಒಂದು ತಿಂಗಳು ಮುಂಚೆನೇ ಬುಕ್ ಮಾಡ್ಕೊಂಡಿದ್ರು. ಹಂಗಾಗಿ ತುಂಬ ದಿನ ವೆಯ್ಟ್ ಮಾಡಿಸೋದು ಬೇಡ ಅಂದ್ಬಿಟ್ಟು ಶುರು ಮಾಡಿದ್ವಿ.
ಈಗ ಎರಡು ವರ್ಷದಿಂದ ಲೀಸ್ಗೆ ಹಾಕಿಸ್ಕೊಂಡು ವರ್ಕ್ ಮಾಡ್ತಾ ಇದ್ದಾರೆ ಜೆ ಸಿ ಬಿನ. ನಾನು ಟ್ರ್ಯಾಕ್ಟರ್ ಶೋರೂಮಿಗೆ ಕೊರೋನಾಯಿಂದ ಅಪೋ ಆಫ್ಟರ್ ಕೊರೋನಾ ಮಕ್ಕಳು ಎರಡು ಮಕ್ಕಳು ಆದಮೇಲೆ ಟ್ರ್ಯಾಕ್ಟರ್ ಶೋರೂಮಿಗೆ ಹೋಗ್ತಾ ಇದ್ದೆ. ನನಗೆ ಸೊ ಸ್ಟಾರ್ಟಿಂಗ್ ಸೆವೆನ್ ತೌಸಂಡಿಂದ ಸ್ಯಾಲ್ರಿ ಇತ್ತು. ಲಾಸ್ಟ್ ನವೆಂಬರಲ್ಲಿ ಕೆಲಸ ಡಿಸ್ಕಂಟಿನ್ಯೂ ಮಾಡಿದೆ. ಅವಾಗ ಒಂದು ಫಿಫ್ಟೀನ್ ತೌಸಂಡ್ ಕೊಡೋರು.
ಹ್ಮ್
ಬಟ್ ನಮ್ಮನೆಯವ್ರಿಗೆ ಯಾಕೋ ಇಷ್ಟ ಆಗ್ತಿರ್ಲಿಲ್ಲ ನಾನು ಆ ಫೀಲ್ಡಲ್ಲಿ ವರ್ಕ್ ಮಾಡೋದು ಮತ್ತು ಬೆಳಗ್ಗೆ ಮಕ್ಳನ್ನ ನೋಡ್ಕೊಳ್ಳೋದು, ನನಗೆ ಸ್ಟ್ರೆಸ್ ಆಗ್ತಾ ಇತ್ತು. ಆ್ಯಕ್ಚುಲಿ ಎರಡನೇ ನನಗೆ ಸಿಸರಿನ್ ಆಗಿರೋದ್ರಿಂದ ತುಂಬ ಬ್ಯಾಕ್ ಪೇನ್ ಇರೋದಲ್ಲ, ಸ್ಟ್ರೆಸ್ ಆಗ್ತಿತ್ತು.
ಹ್ಮ್
ಎಲ್ಲ ಕಡೆ ಇದು ಮಾಡು, ಇಲ್ಲ ನೀನೇನಾದ್ರು ಓನಾಗಿ ಕಲಿ ಓನಾಗಿ ಕಲಿ ಅಂತ ಅವರೇ ನನಗೆ ಹೇಳ್ಬೇಕು ಅಂದರೆ ಅವರೇ ನಂಗೆ ಸ್ಫೂರ್ತಿ ಇವತ್ತು.
ಹ್ಮ್
ಅದಾದಮೇಲೆ ಅಕ್ಕನ ಚೂಸ್ ಮಾಡಿದ್ದು ಅವರೇನೆ, ಇಲ್ಲೇ ಹೋಗ್ಬೇಕು ಅಂತ ಅವ್ರು ಚೂಸ್ ಮಾಡಿದ್ದು Instagramಲ್ಲಿ.
ಹೌದಾ? ಎಲ್ಲಿ ನೋಡಿದ್ರು? ಹೌದಾ?
ಹಾಂ, ಅದು ಆ್ಯಕ್ಚುಲಿ ಅವ್ರು ಮಾನಸ ಕಲಿತಾ ಇದ್ರು.
ಹ್ಮ್
ಮಾನಸ ನಮಗೆ ಫ್ರೆಂಡು, ಮಾನಸ ಕಲಿತಾ ಇದ್ರು.
ಹಾ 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 ಹಾ
ಮಾನಸ ಹೋಗ್ತಿದ್ರಲ್ಲ, ಸೆಕೆಂಡ್ ಥರ್ಡ್ ಬೇಸ್ಗೆ ಹೋಗ್ಬೇಕು ಅಂತ ಅವ್ರು ಹೇಳಿದ್ರು.
ಹ್ಮ್
ಬಟ್ ನನ್ಗೆ ಅವಾಗ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಯ್ತು. ಯಾಕೆ ನಾನು ಅಲ್ಲಿ ಒಂದು ಹದಿನೈದು ಸಾವಿರ ಸಿಕ್ತಿತ್ತಲ್ಲ, ನಂಗೆ ಸಾಕು ಬಿಡು ಸಾಕು ಬಿಡು ಇದೇ ಚೆನ್ನಾಗೈತೆ ಅಂತ ನಾನು ಹೋಗ್ತಾ ಇದ್ದೆ. ಅದಾದ್ಮೇಲೆ ನಾನು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯ್ತಲ್ಲ, ಬೇಡ ನಾನು ಏನಾದರೂ ಓನಾಗಿ ಮಾಡೋಣ ಅನ್ನೋದು ಒಂದು ಪ್ಯಾಷನ್ ಅಂತ ನಾನು ಅಕ್ಸೆಪ್ಟ್ ಮಾಡಿದ್ದು. ಅಕ್ಕ ನೋಡಿದ್ಮೇಲೆ ಅವ್ರ ವಿಡಿಯೋ ಡೈಲಿ ಫಾಲೋ ಮಾಡ್ತಿದ್ನ, ಹೌದಲ್ವಾ ಆಗುತ್ತೆ ಆಗುತ್ತೆ. ಆಮೇಲೆ ಅವರು ಸ್ಟೂಡೆಂಟ್ಸ್ ಮಾಡೋ ಕೆಲಸನ ಅವರು ಸ್ಟೋರಿಲಿ ಹಾಕ್ತಿದ್ರಲ್ಲ, ಹೌದಲ್ವ ಎಲ್ಲರೂ ಕಲಿತಿದ್ದಾರೆ, ಅಟ್ಲೀಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಆದರೂ ಕೆಲಸ ಮಾಡ್ತಿದ್ದಾರೆ, ಮೆಹಂದಿಗೂ ಹಾಕ್ತಿದ್ದಾರೆ, ಸರೆ ಟ್ರ್ಯಾಪಿಂಗ್ ಕೂಡ ಹಾಕ್ತಿದ್ದಾರೆ. ನನಗದು ಇಷ್ಟ ಆಯಿತು, ಪರವಾಗಿಲ್ಲ ನಾನು ಕಲಿಬೋದು ಮಾಡ್ಬೋದು. ಆಮೇಲೆ ನಾನು ಹೇಳಿದ್ದೆ ಝೀರೋ ನಾಲೆಡ್ಜು, ನಂಗೆ ನಾಲೆಡ್ಜ್ ಇಲ್ಲ ಅಕ್ಕ, ನನಗೇನು ಗೊತ್ತೇ ಇಲ್ಲ, ಒಂದು ಮೇಕಪ್ ಅಂದರೆ ನಂಗೆ ಗೊತ್ತಿಲ್ಲ, ನಾನೆಷ್ಟೋ ಅಷ್ಟೇ, ನನ್ನ ಮಕ್ಳಿಗೆ ಕೂಡ ಒಂದು ತಲೆ ಬಚ್ಚಕ್ಕೆ ಬರಲ್ಲ ನನಗೆ. ಆಮೇಲೆ ನನ್ನ ಮಗಳು ಹೇಳಿದ್ಲಮ್ಮ ನೀನು ಹೋಗಮ್ಮ ಕಲಿಬೇಕು, ನನಗೆ ಅವಳಿಗೆ ತುಂಬ ಇಂಟ್ರೆಸ್ಟ್ ಇದೆ ಇದ್ರಲ್ಲಿ ಡ್ರೆಸ್ ಮಾಡ್ಕೋಬೇಕು, ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ, ನೀನು ಹೋಗಮ್ಮ ಕಲಿಯಮ್ಮ ಅಂತ ನನ್ನ ಮಗಳು ನನ್ನ ಗಂಡನಿಂದ ಇವತ್ತು ಬಂದಿದ್ದೀನಿ.
ಹ್ಮ್
ಸಾಧನೆ ಮಾಡಬೇಕು, ಮತ್ತು ನಾನು ಫ್ಯೂಚರಲ್ಲಿ ನನಗೂ ಒಂದು ಇನ್ಕಮ್ ಸೋರ್ಸ್ ಮಾಡ್ಕೊಳ್ಳೇಬೇಕಲ್ವಾ. ಆ ಲೈಫ್ ಲಾಂಗ್ ಅಲ್ಲ ಇದು, ಕಲ್ತ್ಬಿಟ್ಟು ಎರಡು ವರ್ಷ ಮೂರು ವರ್ಷ ಅಲ್ವಲ್ಲ, ಕಲ್ತ್ಬಿಟ್ಟು ಏನಾದ್ರು ಮಾಡ್ಕೊಳ್ಳೋಣ ಅಂತ ಇಲ್ಲಿಗೆ ಬಂದಿದ್ದೀನಿ.
ಹೌದು, ನಾವಿರೋವರೆಗೂ ಇಬ್ರು ಬೆಳಿತಾನೆ ಇರುತ್ತೆ, ಕೂದಲು ಬೆಳಿತಾನೆ ಇರುತ್ತೆ, ಮಾಡ್ತಾನೆ ಇರಬೇಕು, ಫಂಕ್ಷನ್ ನಡೀತಾನೆ ಇರ್ತವೆ.
ಮೇಕಪ್ ಮಾಡಿಸ್ತಾನೆ ಇರ್ತಾರೆ. ಅಂದರೆ ನಮ್ಮ ಜನ್ರೇಷನಲ್ಲಿ ಹೆಂಗಿತ್ತು ಅಂದರೆ ಬರೀ ಮದ್ವೆ ಮಾತ್ರ ಮೇಕಪ್ಪು ಅಷ್ಟಿತ್ತು.
ಹಾ,
ಇವಾಗ ತಾಯಿಗೆ, ತಂಗಿಗೆ, ದೊಡ್ಡಮ್ಮಂಗೆ, ಚಿಕ್ಕಮ್ಮಂಗೆ, ಅತ್ತಿಗೆಗೆ ಪ್ರತಿಯೊಬ್ಬರಿಗೂ ಮೇಕಪ್ಪು.
ಚಿಕ್ಕವ್ರಿಗೆ ಅದಕ್ಕೆ ಎಲ್ಲರಿಗೂ ಮಾಡಿಸ್.
ಹಂಗಾಗಿ ಮೇಕಪ್ಪಿಗೆ ಒಳ್ಳೆ ಸ್ಕೋಪ್ ಇದೆ, ಇದರಲ್ಲಿ ಲೈಫ್ ಕಟ್ಕೋಬೋದು ಅಂತ ನನಗೂ ಗೊತ್ತಾಗಿ ಒಂದು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಟ್ಟು ಕಲಿಯೋದಕ್ಕೂ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ನನಗೆ ಕಾನ್ಫಿಡೆಂಟ್ ಬಂದಮೇಲೆ ಇಲ್ಲಿಗೆ ಬಂದು ಜಾಯ್ನ್ ಆಗಿದ್ದು.
ಹ್ಮ್ all the best ಆಯ್ತಾ?
Thank you ಅಕ್ಕ.
ನೀವು ಅನ್ಕೊಂಡಿರೋದು ಆಗಲಿ, ಆದಷ್ಟು ಬೇಗ ಆಗುತ್ತೆ.
ಹ್ಞೂ ಹಾಂ
ಇದೇ ಕಾನ್ಫಿಡೆನ್ಸ್ ಇರಬೇಕು ಕೊನೆಯ ದಿನ. ಇದೇ ಮಾತಿಗೆ ಏನು ಹೇಳಿದ್ದೀರಾ ಇದು ನೆನ್ಪಿಟ್ಕೊಳ್ಳಿ ಆಯ್ತಾ?
ಹ್ಞೂ
ಹಂಗೇನು ಗೊತ್ತಿಲ್ಲ ಅಂತ ಹೇಳಿದ್ದೀರಾ, ಕೊನೆ ದಿನ ನಾನು ಏನು ಗೊತ್ತಿಲ್ಲದೆ ಇರೋಳು ಇಷ್ಟು ಕಲ್ತಿದ್ದೀನಿ ಅನ್ನೋದು ನಿಮ್ಗೆ ಬರಬೇಕು, ಬರುತ್ತೆ.
ಹೌದು ಸರಿ.
ಓಕೆನಾ? All the best.
ಇಲ್ಲ, ಚಿಕ್ಕ ಹುಡುಗಿಯಿಂದ ಇಂಟ್ರೆಸ್ಟ್. ನಮ್ಮಮ್ಮ ತುಂಬ ಮೇಕಪ್ ಮಾಡಿಸ್ ಕಲಿಬೇಕು ಅಂತ ಟೆಂತಲ್ಲೇ ಬೇಡ ಮೇಕಪ್ ಕಲ್ತ್ಬಿಡು ಅಂತ ನಮ್ಮ ರಿಲೇಷನ್ ಎಲ್ಲ ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ನಮ್ಮೂರಲ್ಲಿ ಇವಾಗ ಏನೇ ಒಂದು ಫಂಕ್ಷನ್, ಚಿಕ್ಕ ಚಿಕ್ಕ ಫಂಕ್ಷನ್ ಆದರೂ ಹಾಂ ಸಂಜು ಕರೀರಿ ಸಂಜು ಕರೀರಿ ಅಂತ.
ರೆಡಿ ಮಾಡ್ತೀರಾ?
ಹಾಂ, ಏನೋ ಸಣ್ಣ ಫಂಕ್ಷನ್ ಆಗಂಗಿಲ್ಲ, ಎಲ್ಲೂ ಹುಡಿಕೊಂಡು ಹೋಗಲ್ಲ ಯಾರನ್ನೂ ಮೇಕಪ್ ಆರ್ಟಿಸ್ಟ್ಗಳನ್ನ.
ಹ್ಞೂ
ಏ ಇವಳೇ ಇದ್ದಾಳಲ್ಲ, ಏನೋ ಒಂದು ಬಳಿ ತಳ್ಬಿಟ್ರೆ ಸಾಕು ಅನ್ನೋ ಥರ.
ಹ್ಞೂ ಹ್ಞೂ
ಹಂಗಾಗಿ ಇವತ್ತು ಇಲ್ಲ ನಾನು ಮಾಡಲೇಬೇಕು, ನೀನು ಕಳಿಸ್ದಿ. ನಮ್ಮ ಮನೆಯವ್ರು ಏನು ಅಂದರೆ ಬೇಡ ಮೇಕಪ್ಪು.
ಅದೇ ಎರಡು ಮೂರು ಸಲ ಕೇಳಿ ನಿಮ್ಮ ಮನೆಯವರು.
ಹಾಂ, ಎರಡು ಮೂರು ಸಲ ಫಸ್ಟ್ನೇ ಬ್ಯಾಚಲ್ಲೇ ಕೇಳಿದೆ, ಬೇಡ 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 ಅಂತಂದರು. ಎಲ್ಲೂ ಕಳಿಸ್ತಿರ್ಲಿಲ್ಲ. ಆಮೇಲೆ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಆಮೇಲೆ ಕಂಟಿನ್ಯೂ ಮಾಡೋಳದೆ.
ಹ್ಞೂ ಒಬ್ಬರ ಇಕ್ಬಿಡೋದೆ.
ಅಷ್ಟೆ.
ಓಕೆ, ನಿಮ್ಮ ಫ್ಯಾಮಿಲಿಲಿ ಯಾರೂ ಇಲ್ಲ ಅಲ್ವಾ? ಮೇಕಪ್ ಆರ್ಟಿಸ್ಟ್ಗಳು ಯಾರೂ ಇಲ್ಲ.
ಅಂದರೆ ಮೇಕಪ್ ಆರ್ಟಿಸ್ಟ್ ಯಾರು ಇಲ್ಲ ನಮ್ಮ.
ಅದೊಂದು ಬೆನಿಫಿಟ್. ಯಾರು ಇಲ್ಲ ಅಂದರೆ ನೀವು ಫಸ್ಟ್ ನಿಮ್ಮ ಫ್ಯಾಮಿಲಿ ಕಾಲಿಡ್ತಿದ್ದೀರಾ ಅಂದರೆ ನಿಮ್ಗೆ ಅದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ.
ಇಲ್ಲ ಯಾರು ಇದ್ದಾರೆ ಅಂದ್ರೂ ಅದು ಕೂಡ ನಿಮ್ಗೆ ಪ್ಲಸ್ ಪಾಯಿಂಟೇ, ಆಯಿತಾ? ಕಂಪೇರ್ ಮಾಡ್ತಾರೆ ಅವರಾ ನೀವಾ, ನಿಮ್ಮ ಬೆಸ್ಟ್ ನೀವು ಕೊಡಿ, ಅವಾಗ ಯಾರು ಹೋಗ್ತಾರೆ ಮುಂದೆ ಅಲ್ವಾ? ಅದು ಎಲ್ಲದೂ ಅಷ್ಟೇ, ಪಾಸಿಟಿವ್ ಆಗಿ ತಗೊಂಡ್ರೆ ಎಲ್ಲ ಒಳ್ಳೇದೇ. ಆದಷ್ಟು ಹಂಗೆ ಇರಿ.
ನನಗೆ ಇಂಟ್ರೆಸ್ಟು ಮೇಕಪ್ ಕಲಿಬೇಕು, ಹೋಗ್ಬೇಕು ಅಂತ ದೊಡ್ಡದಿಂದ ಇಷ್ಟ. ಮತ್ತೆ ಎಂತ ನಮ್ಮ ಮನೆ ಕಳಿಸ್ತಿರ್ಲಿಲ್ಲ, ಹಳ್ಳಿ ಎಲ್ಲ ಬೇಡ, ಮದುವೆ ಆಗು, ಗಂಡ ಮನೆಗೆ ಹೋದ್ಮೇಲೆ ಕಲಿವಂತೆ ಹಾಗೆ.
ಬೇಡ
ಸೊ ಇವಾಗ ನಮ್ಮಪ್ಪ ಒಂದೇ ಸಲ ಹೇಳಿದ್ರು, ಹೋಗ್ತೀನಿ ನಾನು ಕಲಿತೀನಿ ಅಂತ. ಸರಿ ಆಯಿತು, ನಿಂಗೆ ಇಂಟ್ರೆಸ್ಟ್ ಇದ್ದರೆ ಹೋಗು ಅಂತ.
ಅಂತ ಯಾಕನ್ಸ್ತು?
ಇಲ್ಲಿಗೆ ಅಂದರೆ ನಾನು ಎಲ್ಲೂ ಗೊತ್ತಿಲ್ಲ, ನಂಗೆ ಬೇರೆ ಎಲ್ಲೂ ಹೋಗಲ್ಲ ಅಂದರೆ ತುಂಬ ದಿವಸದಿಂದ ನಿಮ್ಮ ಇಲ್ಲಿಗೆ ಬರ್ತಿದ್ದೆ, ನೋಡ್ತಿದ್ದೆ, ಮತ್ತು ನಿಮ್ಮದು ಅಕೌಂಟ್ ಫಾಲೋ ಮಾಡ್ತಿದ್ದೆ, ವೀಡಿಯೋಸ್ ಎಲ್ಲ ಲೈಕ್ ಮಾಡ್ತಿದ್ದೆ, ಇಷ್ಟ ಆಗ್ತಿತ್ತು.
ಹ್ಞೂ ಹ್ಞೂ ನೇತ್ರ ಅವ್ರು ಏನಾಗ್ಬೇಕು ನಿಮಗೆ?
ಹೋದರೆ ಅಕ್ಕ.
ಅಕ್ಕ.
ಹ್ಞೂ
ಅವ್ರ ಮೇಕಪ್ಪು ಎಲ್ಲ ಹತ್ರದಿಂದ ಎಲ್ಲ ನೋಡಿದ್ರಿ ಅಲ್ವಾ?
ನೋಡಿದ್ದೀವಿ ನೀವು, ಅಂದರೆ ಡೈರೆಕ್ಟಾಗಿ ನೋಡಿದ್ದೀವಿ ನೀವು ಮೇಕಪ್ ಮಾಡೋದು, ಪೇಷನ್ಸು ಅಂದರೆ ಹೆಂಗೆ ನೋಡ್ಕೋಬೇಕಂತೆಲ್ಲ ಮಸ್ತು.
ಹ್ಞೂ
ಸೊ ಅದಕ್ಕೆ ಇಷ್ಟ ಆಯ್ತು ಇಲ್ಲಿಗೆ ಸೇರ್ಕೋಬೇಕಂತ.
ಹ್ಞೂ
ಇಲ್ಲಿಗೆ ಸೇರಿಕೊಂಡ್ರೆ ಇಲ್ಲಿಗೆ ಸೇರ್ಕೋಬೇಕು, ಇಲ್ಲ ಬೇರೆ ಕಡೆ ಬೇಡ, ಕಲಿಯಂಗಿದ್ರೆ ಇಲ್ಲೇ ಕಲಿತೀನಿ, ಇಲ್ಲ ಬೇಡ ಅಂತ.
ಹ್ಞೂ ಇಲ್ಲಿಗೆ ಬಂದ್ರಾ?
ಹ್ಞೂ
ಓಕೆ, ಫೈನಲ್ ಆಗಿ ಒಳ್ಳೆ ಡಿಸಿಷನ್ ತಗೊಂಡೆ ಅನಿಸ್ತಾ ಅನಿಸ್ತಾ ಖುಷಿ ಆಯಿತಾ?
ಹಾಂ ಅಂತ ಖುಷಿ. ಹಾಂ, ಹಾಗೂ ಅಂದ್ಕೊಂಡೆ ನಮ್ಮ ಫ್ಯಾಮಿಲಿ ಬೇಡ ಅಂತಾರೆ, ಯಾರಾದರೂ ಬೇಡ ಅಂತಾರೆ ಅಂತ.
ಹ್ಞೂ
ಕೇಳಿದ ತಕ್ಷಣ ಎಲ್ಲ ಒಪ್ಕೊಂಡ್ರು.
ಒಪ್ಕೊಂಡ್ರಾ? ಓಕೆ, ಈಗ ಎರಡು ತಿಂಗಳು ಖುಷಿಯಾಗಿ ಬಂದೋಗಿ ಆಯಿತಾ, ಎಲ್ಲರ ಜೊತೆ ಆರಾಮಾಗಿರಿ. ಅವ್ರು ಯೋಚನೆ ಮಾಡ್ತಾರೆ ಮಾತಾಡೋಕೆ ಒಂದು ಸ್ವಲ್ಪ ಜಾಸ್ತಿ ಏನು ಅನ್ಕೊಬಿಡ್ತಾರೋ ಅಂತ ಒಂಚೂರು. ಅಂದರೆ ಅವರು ನೀವೆಲ್ಲ ಆಲ್ರೆಡಿ ಫಿಕ್ಸ್ ಆಗಿದ್ರಿ ಐದು ಜನ ಅಂತ, ನೆನ್ನೆ ಬಂದು ಮಾತಾಡಿ ಹೋಗಿ ಇವತ್ತು ಬಂದಿರೋದು.
ಅಂದರೆ ಫಸ್ಟ್ ಹಾಂ
ಸಡನ್ ಡಿಸಿಷನ್ ಅವ್ರು ತಗೊಂಡಿರೋದು ಈಗ.
ಹೌದು.
ಆದರೂ ಅವ್ರಿಗೆ ಟೆನ್ಷನ್ ಇರುತ್ತೆ, ಹಿಂಗೋ ಏನು ಏನು. All the best.
Thank you.
ನಾನು ಟೆಂತ್ ಮುಗಿದ್ಮೇಲೆ ನನಗೆ ಇದೇ ಡ್ರೀಮ್ ಇದ್ದಿದ್ದು, ಪಾರ್ಲರ್ಗೆ ಹೋಗಬೇಕು ಅಂತ. ನಮ್ಮಪ್ಪ ಇಲ್ಲ ಬೇಡ ಅಂತ ಇದು ಮಾಡಿದ್ರು. ಸೆಕೆಂಡ್ ಪಿ ಯು ಕಂಪ್ಲೀಟ್ ಮಾಡು, ನೀನು ಅದ್ರಲ್ಲಿ ಏನು ಬರುತ್ತೆ ಆ ಪಾರ್ಲರಲ್ಲಿ, ತಿಂಗ್ಳಿಗೆ ಒಂದ್ಸಲ ಎಲ್ಲೋ ಅಪರೂಪಕ್ಕೆ ಒಂದೊಂದ್ಸಲ ಬರುತ್ತೆ. ಸ ತಿಂಗಳ ಸಂಬಳ ಆದರೆ ಎಂದಕ್ಕಾದ್ರೂ ಆಗುತ್ತೆ, ಅದಕ್ಕೆ ಎಂದಕ್ಕೆ ಹೋಗ್ತೀನಿ ತುಂಬ ಸಲ ಹೇಳೋರೆ.
ಹ್ಞೂ
ಅದು ನನ್ನ ಇಷ್ಟ, ನಾನು ನನ್ನ ಕನ್ಸದು, ನಾನು ಹೋಗೋದು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ಬಂದಾಗಿಂದ ನಮ್ಮಮ್ಮ ಚೆನ್ನಾಗಿ ಯಾವ ಥರ ಡ್ರೆಸ್ ಹಾಕಿರ್ತೀನೋ ಅದೇ ಥರ ನೈಲ್ ಪಾಲಿಶು, ಕ್ಲಿಬ್ಬು, ಚಪ್ಪಲಿ ಪ್ರತಿಯೊಂದು ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡಿ ಅವಾಗಿಂದ ನನಗೆ ಇಂಟ್ರೆಸ್ಟ್ ಜಾಸ್ತಿ, ಮೇಕಪ್ ಮಾಡಬೇಕು, ಆಗಬೇಕು ಅಂತ.
ಹ್ಞೂ
ಅದಕ್ಕೋಸ್ಕರ ನಮ್ಮಮ್ಮ, ನಮ್ಮಣ್ಣ, ನಮ್ಮ ಮನೆಯವರೆಲ್ಲ ಕಲಿ ಅಂತ ಕಳಿಸ್ತಾ ಇದ್ದಾರೆ.
ಗಂಟ್ಲು ಪ್ರಾಬ್ಲಮ್ಮಾ?
ಹ್ಞೂ ಅಕ್ಕ, ಮಾತಾಡೋಕ್ಕಾಗಲ್ಲ ಜಾಸ್ತಿ ಗಂಟ್ಲು.
ಓಕೆ, ಸಿಂಪಲ್ ಆಗಿ ಮಾತಾಡಿ ಸಾಕು.
ಹಂಗೆ ವಿಡಿಯೋ ನೋಡ್ತಿರುವಾಗ ನಿಮ್ಮದೇ ಬಂತು.
ಹ್ಞೂ
ನೋಡಾದ್ಮೇಲೆ ನಾನು ಕಲಿಬೇಕಲ್ಲ ಅಂತ.
ಅಯ್ಯಪ್ಪ, ನನಗೆ ಸುಸ್ತಾಗ.
ಮಾತಾಡ್ತಿದ್ರು ಬಿಡಿ.
ಸೋಮವಾರ ಜಾಸ್ತಿ ಮಾತಾಡ್ರಿ.
ವಾಯ್ಸ್ ವಾಯ್ಸ್ ಬಂದ್ಮೇಲೆ.
ಇಲ್ಲ, ಆಲೇ ಒಂದು ಹದಿನೈದು ದಿವಸ ಆಯ್ತು ಹಂಗಾಗಿ.
ಎಲ್ಲರನ್ನೂ welcome ಮಾಡಿದ್ದಾಯಿತು. ಒಬ್ರಿಗೊಬ್ರು ಪರಿಚಯ ಎಲ್ಲ ಆದಮೇಲೆ ಇವತ್ತಿನ ದಿನ ಎಂಡ್ ಆಯಿತು. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ಸೆಮಿ ಬ್ರೈಡಲ್ ಲುಕ್ ಇತ್ತು. ಇವರು ಇಂಡೋ ವೆಸ್ಟರ್ನ್ ಪ್ಲ್ಯಾನ್ ಮಾಡಿದರು. ಮಗನ ಫಸ್ಟ್ ಬರ್ತಡೇ ರೆಡಿ ಆಗ್ತಿದ್ದಾರೆ. ಸೀಮಂತ ಟೈಮಲ್ಲಿ ಕೂಡ ನಾನೇ ಮೇಕಪ್ನ ಮಾಡಿಕೊಟ್ಟಿದ್ದೆ. ನಮ್ಮ ವರ್ಕ್ ಅವ್ರಿಗೆ ಅವಾಗ ತುಂಬಾ ಇಷ್ಟ ಆಗಿತ್ತು. ಹಂಗಾಗಿ ಒಂದು ವರ್ಷ ಆದಮೇಲೆ ಮತ್ತೆ ಬಂದಿದ್ದಾರೆ ನಮ್ಮ ಹತ್ರನೇ ಮೇಕಪ್ ಮಾಡಿಸ್ಕೊಬೇಕು ಅಂತ. ತುಂಬಾ ಇಷ್ಟ ಆಯಿತು ಅವ್ರಿಗೂ ಕೂಡ. ಅವ್ರು ಕೇಳಿದ ಥರನೇ ಮೇಕಪ್ ಮತ್ತು ಹೇರ್ ಸ್ಟೈಲ್ ಸ್ಯಾರಿ ಎಲ್ಲ ಮಾಡಿಕೊಟ್ಟಿದ್ದೆ. ಹಾಗೆ ಜುವೆಲ್ಸ್ ಕೂಡ ಒಂದು ತಂದಿದ್ರು, ಅವ್ರು ತಂದಿದ್ದು ಸೂಟ್ ಆಗಲಿಲ್ಲ ಅಂದ್ಬಿಟ್ಟು ನಮ್ಮ ಹತ್ರ ಇರೋದನ್ನೇ ಮ್ಯಾಚ್ ಮಾಡಿ ಕೊಟ್ಟಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಬನ್ನಿ ಅವ್ರಿಗೇನು ಅನಿಸ್ತು ಕೇಳೋಣ.
ನಗ್ಬೇಡಿ, ಹೇಳಿ ಹೇಳಿ ಏನನ್ನಿಸ್ತು? ನಮ್ಮ ಹತ್ರ ಸೆಕೆಂಡ್ ಟೈಮ್ ಮೇಕಪ್ ಮಾಡಿಸ್ಕೊಂತ ಇರೋದು ನಮಗೆ ಖುಷಿ ಆಯಿತು. ನೀವು ಅಷ್ಟು ದಿನ ಆದ್ಮೇಲೆ ಮತ್ತೆ ಹುಡ್ಕೊಂಡು ಬಂದ್ರಲ್ಲ, ನಂಗೆ ಖುಷಿ ಆಯಿತು. ನಿಮ್ಗೆ ಏನನ್ನಿಸ್ತು?
ಆ್ಯಸ್ ಆಲ್ವೇಸ್ ಆಸಮ್, ಸೂಪರ್, ಮತ್ತೆ ಬೇರೆ ಏನಿಲ್ಲ, ತುಂಬ ಇಷ್ಟ ಆಯಿತು.
ಇಷ್ಟ ಇಷ್ಟ ಆಯ್ತಾ? ನೀವು ಏನೋ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಿ ಕೇಳಿದ್ದಲ್ವ ಈ ಸಲ?
ಇಂಡೋ ವೆಸ್ಟರ್ನ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ, ಗೊತ್ತಾಗ್ತಿದೆ ಹೆಂಗೆ ಕಾಣಿಸ್ತಿದ್ದೀನಿ ಅಂತ.
ಹ್ಞೂ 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 ಇಷ್ಟ ಆಯಿತಾ?
ತುಂಬ ಇಷ್ಟ ಆಯಿತು. Thank you so much.
Hair style ಇಷ್ಟ ಆಯಿತಾ?
Hair style, sari, makeup top.
ಹ್ಞೂ ಇಷ್ಟ ಆಯಿತಾ? Thank you.
Thank you so much.
ಅಷ್ಟೇನಾ?
ಚೆನ್ನಾಗಿ ಮಾಡಿಕೊಟ್ಟಿರೋದಕ್ಕೆ, ಇಷ್ಟು ಚೆನ್ನಾಗಿ ನನ್ನನ್ನು ರೆಡಿ ಮಾಡಿರೋದಕ್ಕೆ ತುಂಬ thanks.
Thank you.
ನಮ್ಮ ಕ್ಲೈಂಟ್ ಮುಖದಲ್ಲಿ ಖುಷಿ ನೋಡೋದೇ ನನಗೂ ಕೂಡ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಪೇಮೆಂಟ್ ಎಷ್ಟು ತೊಗೊತೀವಿ ಅನ್ನೋದಕ್ಕಿಂತ ನಮ್ಮ ಹತ್ರ ಬಂದಂಥ ಯಾವ ಕ್ಲೈಂಟ್ಸ್ ಕೂಡ ಬೇಜಾರು ಪಟ್ಕೊಂಡು ಹೋಗಬಾರ್ದು, ಎಲ್ಲರೂ ಖುಷಿಯಾಗಿ ಹೋಗಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್. ಅದು ಇವತ್ತು ಕೂಡ ಫುಲ್ಫಿಲ್ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಸೇರಿ ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಈ ಒಂದು ಟೈಮಲ್ಲಿ ನನಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಈ ಒಂದು ಸ್ಥಾನಕ್ಕೆ ನಾನು ಬರ್ತೀನಿ ಅಂತ ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ. ನನ್ನ ಗುರುಗಳಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನಗೆ ಗುರುವಿನ ಸ್ಥಾನ ಕೊಟ್ಟಂಥ ನನ್ನ ಎಲ್ಲ ಸ್ಟೂಡೆಂಟ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ, ಇಷ್ಟು ಜನ ನನ್ನ ಒಂದು ಜೊತೆ ಇದ್ದಾರೆ ಅಂತ ಹೇಳ್ಕೊಳ್ಳೋಕೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಬಂದಿಲ್ಲ, ಯಾರ್ಯಾರಿಗೆ ಅನುಕೂಲ ಆಗುತ್ತೆ ಬರೋದಕ್ಕೆ, ಯಾರು ಓಕೆ ಅಂತ ಅನಿಸಿದೆ ಎಲ್ಲ ಬಂದಿದ್ದಾರೆ. ಅವ್ರು ಬಂದಿಲ್ಲ ಇವರು ಬಂದಿಲ್ಲ ಅಂತ ಯಾ ನನಗಂತೂ ಬೇಜಾರಿಲ್ಲ, ಅವರವರ ಖುಷಿ. ನಾನಂತೂ ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ. ಅವರಾಗವರೇ ಎಲ್ಲ ಕೇಕೆಲ್ಲ ತೊಗೊಂಬಂದು ಆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸಿ ಹೋದರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ಇದೇ ಥರ ನಿಮ್ಮ ಒಂದು ಪ್ರೀತಿ ಇರಲಿ ನನ್ನ ಮೇಲೆ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಕೇಕ್ ಕಟ್ಟಿಂಗ್ ಆಯಿತು, ಹಾಗೆ ಜೊತೆಗೆ ಪಪ್ಸ್ ತರಿಸಿದ್ದೆ, ಅದನ್ನು ಕೂಡ ಎಲ್ಲ ತಿಂದು. ಮತ್ತು ನಮ್ಮ ಈ ಬ್ಯಾಚ್ನ ಸ್ಟೂಡೆಂಟ್ ಒಬ್ಬರು ಟೀಚರ್ಸ್ ಡೇಗೆ ಅಂದ್ಬಿಟ್ಟು ಪಾಯಸ ಮಾಡ್ಕೊಂಡು ಬಂದಿದ್ದರು. ಎಲ್ಲರಿಗೂ ಅವರು ಹಂಚ್ತಾ ಇದ್ದಾರೆ ಅದನ್ನ. ಖುಷಿ ಆಯಿತು ಅದು ಕೂಡ. ಅವರಿಗೆ ದೇವರು ಆ ಥರ ಒಂದು ಮನಸ್ಸು ಕೊಟ್ಟಿದ್ದಕ್ಕೆ ನಿಜವಾಗ್ಲೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಸೆಲೆಬ್ರೇಷನ್ ಎಲ್ಲ ಮುಗೀತು. ಈಗ ನಾರ್ಮಲಾಗಿ ಕ್ಲಾಸಸ್ ಕಂಟಿನ್ಯೂ ಆಗ್ತಾಯಿದೆ. ಡೇ ಒನ್ನಿಂದನೇ ನಮ್ಮ ಸ್ಟೂಡೆಂಟ್ಸ್ಗೆ ಥ್ರೆಡ್ಡಿಂಗ್ನ ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಬೇರೆದೆಲ್ಲ ಸ್ವಲ್ಪ ಬೇಗನೆ ಕಲಿತಾರೆ, ಬಟ್ ಥ್ರೆಡ್ಡಿಂಗ್ ಪರ್ಫೆಕ್ಟಾಗಿ ಕಲಿಬೇಕಂದ್ರೆ ಸ್ವಲ್ಪ ಟೈಮ್ ಬೇಕು. ಹಂಗಾಗಿ ಐಬ್ರೋಸ್ ಪ್ರಾಕ್ಟೀಸ್ ಡೇ ಒನ್ನಿಂದನೇ ಆಗುತ್ತೆ. ಅದಾದಮೇಲೆ ಹೇರ್ ಥಿಯರಿ ಕ್ಲಾಸ್ ಕೂಡ ಇತ್ತು ಅವತ್ತು. ಹಾಗೆ ಈ ಥರ ಇರುತ್ತೆ ನಮ್ಮ ದಿನ. ಪ್ರತಿದಿನ ಏನಾದರೂ ಒಂದು ಇದ್ದೇ ಇರುತ್ತೆ. ಇವತ್ತೇನು ಕೆಲಸ ಇಲ್ಲ, ಆರಾಮಾಗಿದ್ದೀನಿ, ನನಗೇನು ಎಡಿಟಿಂಗ್ ಇಲ್ಲ, ಏನು ಯಾವ ಕ್ಲೈಂಟ್ಸು ಮೀಟ್ ಮಾಡೋದಿಲ್ಲ, ಆ ಥರ ಏನು ಫ್ರೀಯಾಗಿದ್ದೀನಿ ಅನ್ನೋ ಥರ ದಿನವೇ ಇಲ್ಲ. ಪ್ರತಿದಿನ ಏನಾದರೂ ಒಂದು ಇದ್ದೇ ಇರುತ್ತೆ. ದೇವರು ನನ್ನನ್ನು ಇಷ್ಟು ಬ್ಯುಸಿಯಾಗಿ ಇಟ್ಟಿದ್ದಕ್ಕೆ ದೇವ್ರಿಗೂ ಕೂಡ thanks ಹೇಳ್ತಾ ಈ ಒಂದು ವಿಡಿಯೋ ನಾನು ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಏನನ್ನಿಸ್ತು ನಿಮಗೆ ವಿಡಿಯೋ ನೋಡಿ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ವಿಡಿಯೋ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಅನಿಸಿದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕಲರ್ಫುಲ್ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.